ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಕೊಡ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಊರಿನ ಸುತ್ತಮುತ್ತ ಇರುವಂತಹ ಒಂದು ಪವರ್ಫುಲ್ ಆದಂತಹ ದೇವಸ್ಥಾನಕ್ಕೆ ಇವತ್ತು ನಾನು ಬಂದಿದ್ದೀನಿ. ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಬಂದಿದ್ದೀನಿ. ಇನ್ಯಾಕೆ ತಡ, ಇಲ್ಲಿನ ವಿಶೇಷತೆ ಮತ್ತು ಇಲ್ಲಿನ ಪವಾಡಗಳ ಬಗ್ಗೆ ಇಲ್ಲಿ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮೊದಲಿಗೆ ಈಗ ನಾವು ಬಂದಿರುವಂತಹ ದೇವಸ್ಥಾನ ಕೊಲ್ಲಾಪುರದಮ್ಮ ದೇವಸ್ಥಾನ. ಇದಿರೋದು ಕೋಡಹಳ್ಳಿ ಹೋಬಳಿ ಮತ್ತು ದೊಡ್ಕವಳ್ಳಿ ಮತ್ತು ಈ ಕಡೆ ಹೊಸದೊಡ್ಡಿ ಎರಡೂ ರೂಟಲ್ಲೂ ಬರ್ಬೋದು. ಹೊಸದೊಡ್ಡಿ ರೂಟಲ್ಲಿ ಬಂದರೆ ನೀವು ಈ ಸೈಡ್ ಬರ್ತೀರಾ, ದೊಡ್ಕಬಳ್ಳಿ ರೂಟ್ ಬಂದರೆ ನೋಡಿ ಈ ಸೈಡ್ ಬರ್ತೀರಾ. ಸುತ್ತ ಹೊಲ ಮತ್ತು ಆ ಕಡೆ ಈ ಕಡೆ ಫುಲ್ಲು ಕಾಡು. ನೈಟಲ್ಲಿ ಬಂದಿದ್ದೀನಿ. ಡೈಲಿ ಇಲ್ಲಿ ನಿಮಗೆ ಪೂಜೆ ಮತ್ತು ಎಲ್ಲ ಸಿಗುತ್ತೆ. ಈಗ ಬನ್ನಿ ದೇವಸ್ಥಾನದ ದರ್ಶನ ಮಾಡೋಣ. ಸೊ ಫೈನಲಿ ನಾನು ಈಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ನೀವು ನೋಡಿ, ಇಲ್ಲೇ ಇದೆ ಶ್ರೀ ಕೊಲ್ಲಾಪುರದಮ್ಮ ದೇವಾಲಯ. ಸೊ ಹಾಗೆ ಬೆಳಗ್ಗೆ ಬಂದರೆ ಇಲ್ಲಿ ದೇವ್ರ ದರ್ಶನ ಮಾಡ್ಬೋದಾಯಿತು. ಸೊ ಸಮಯ ಇಲ್ಲದ್ರಿಂದ ಕತ್ಲಲ್ಲಿ ಬಂದಿದ್ದೀನಿ. ದೇವರು ಒಳಗಡೆ ಇದೆ, ಕಿಟಕಿ ಸ್ವಲ್ಪ ಕಾಣಿಸುತ್ತೆ ಅಷ್ಟೇ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಈಗ ನಿಮಗೆ ಎಂಟ್ರಿ ಆದ ತಕ್ಷಣವೇ ಈ ಥರ ನಿಮಗೆ ದೇವಸ್ಥಾನ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ ದೇವಸ್ಥಾನ ಯಾವ ರೀತಿ ಅದೇ, ದೇವರು ಒಳಗಡೆ ಐತೆ. ಸೊ ಬಾಗ್ಲಾಕ್ಬಿಟ್ಟವ್ರೆ, ಅದರಿಂದ ತೋರ್ಸೋಕ್ಕಾಗಲ್ಲ. ಸೊ ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಯಾವುದೇ ರೀತಿಯ ಮಾಟ ಮಂತ್ರ ನಿಮ್ಮ ಫ್ಯಾಮಿಲಿಗೆ ಕೆಟ್ಟ ಏನಾದರೂ ಮಾಡಿಸಿದ್ದಾರೆ ಅಥವಾ ಯಾವುದೇ ರೀತಿಯ ಗಾಳಿ ಇದು ಏನಾದರೂ ಇದೆ ಅಂದರೆ ಒಂದ್ಸಲಿ ಈ ದೇವಸ್ಥಾನಕ್ಕೆ ಬಂದು ನೀವು ವಿಸಿಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ತುಂಬ ಜನ ಎಕ್ಸ್ಪೀರಿಯೆನ್ಸ್ ಮಾಡಿ ಬಂದು ಇಲ್ಲಿ ಪೂಜೆ ಮಾಡಿ ಒಳ್ಳೆಯದಾಗಿ ಹೋಗಿದ್ದಾರೆ. ಈ ದೇವಸ್ಥಾನ ನಿಮ್ಗೆ ಹೇಳಿದ್ನಲ್ಲ, ಕೋಡಿಹಳ್ಳಿಗೆ ಬಂದು ಹೊಸದೊಡ್ಡಿ ಮೇಲಾದರೂ ಬನ್ನಿ ಅಥವಾ ದೊಡ್ಕಬಳ್ಳಿ ಮೇಲಾದರೂ ಬನ್ನಿ, ಇಲ್ಲಿಗೆ ನೀವು ಬಂದು ಒಂದ್ಸಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾವು ನೆಕ್ಸ್ಟು ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.